ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ. ಇವತ್ತು PM Surya Ghar ಯೋಜನೆ ಬಗ್ಗೆ ಹೇಳ್ತಾ ಇದ್ದೇನೆ. PM Suryaghar ಸ್ಕೀಮ್ಗೆ ಹೇಗೆ ಅರ್ಜಿ ಸಲ್ಲಿಸುವುದು, ನಮಗಾಗುವ ಪ್ರಯೋಜನವೇನು, ಇದರ ಬಗ್ಗೆ ಸವಿವರವಾಗಿ ಹೇಳ್ತಾ ಇದ್ದೇನೆ. ವಿಡಿಯೋ ಕೊನೆಯವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. 2024ರಲ್ಲಿ ಪ್ರಾರಂಭವಾದ ಯೋಜನೆ ಸೂರ್ಯಘರ್ ಯೋಜನೆ. ಪ್ರತಿಯೊಬ್ಬರಿಗೂ ಸಹಾಯವಾಗಲಿ ಎಂಬ ನಿಟ್ಟಿನಲ್ಲಿ ಪ್ರತಿ ಮನೆ ಮನೆಗೂ ಪ್ರತಿ ತಿಂಗಳು 300 ಯೂನಿಟ್ವರೆಗೆ ಉಚಿತವಾಗಿ ವಿದ್ಯುತ್ ಪಡೆಯುವ ಕೇಂದ್ರ ಸರ್ಕಾರದ ವಿಶೇಷವಾದ ಯೋಜನೆ ಇದಾಗಿದೆ. ಇದರ ಉದ್ದೇಶ ಮನೆಗಳ ಟೆರೆಸ್ ಮೇಲೆ ಸೌರ ಫಲಕಗಳನ್ನು ಅಳವಡಿಸಿ ಉಚಿತ ವಿದ್ಯುತ್ ಒದಗಿಸುವುದು. ಸೂರ್ಯನಿಂದ ಉತ್ಪತ್ತಿಯಾಗುವ ಸೌರಶಕ್ತಿ ಬಳಸಿ ವಿದ್ಯುತ್ ಉತ್ಪಾದಿಸುವ ಮೂಲಕ ನೈಸರ್ಗಿಕ ಸಂಪನ್ಮೂಲಗಳ ಸದ್ಬಳಕೆಯನ್ನು ಮಾಡೋದಾಗಿದೆ. ಈ ಯೋಜನೆಯಿಂದ ನಾವೇನು ಆದಾಯ ಗಳಿಸಬಹುದು ಎಂಬ ಪ್ರಶ್ನೆಗೆ ಉತ್ತರ ಮುಂದೆ ಇದೆ ನೋಡಿ. PM Suryaghar ಯೋಜನೆಯಡಿಯಲ್ಲಿ ಮನೆಯ ಟೆರೆಸ್ ಮೇಲೆ ಸೌರಫಲಕ ಅಳವಡಿಸಲು 30,000ದಿಂದ 78,000ದವರೆಗೆ ಸಬ್ಸಿಡಿ ಸರ್ಕಾರದಿಂದ ನೀಡಲಾಗುತ್ತದೆ. 300 ಯೂನಿಟ್ವರೆಗೆ ಉಚಿತವಾಗಿ ನಾವು ಮನೆಗೆ ವಿದ್ಯುತ್ತನ್ನು ಬಳಸಿ ಉಳಿದ ಸೌರಶಕ್ತಿಯನ್ನು ನಾವು ಸರ್ಕಾರಕ್ಕೆ ಮಾರುವ ಮೂಲಕ ಹೆಚ್ಚಿನ ಆದಾಯವನ್ನು ಪಡೆದುಕೊಳ್ಳಬಹುದು. ಇದಕ್ಕೆ ಬೇಕಾದ ಅರ್ಹತೆ: ಅರ್ಜಿ ಸಲ್ಲಿಸುವವರು ಭಾರತೀಯ ಪ್ರಜೆಯಾಗಿರಬೇಕು. ಸೌರ ಫಲಕ ಅಳವಡಿಕೆಗೆ ಸೂಕ್ತವಾದ ಮೇಲ್ಛಾವಣಿ ಇರುವ ಮನೆಯನ್ನು ಹೊಂದಿರಬೇಕು. ವಿದ್ಯುತ್ ಸಂಪರ್ಕ ಹೊಂದಿರಬೇಕು. ಬೇರಾವುದೇ ಸೌರಶಕ್ತಿ ಯೋಜನೆಯಲ್ಲಿ ಸಬ್ಸಿಡಿ ಪಡೆದಿರಬಾರದು. ಮೊಬೈಲ್ನಲ್ಲಿಯೂ ಕೂಡ ನೀವು ಅರ್ಜಿ ಸಲ್ಲಿಸಬಹುದು. ಇಲ್ಲವಾದಲ್ಲಿ ಗ್ರಾಮವನ್ನು CSC ಸೆಂಟರ್ಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ವೆಬ್ಸೈಟ್ ಲಿಂಕ್ ಈ ವಿಡಿಯೋದಲ್ಲಿದೆ ನೋಡಿ. ನೀವು ಮೊಬೈಲ್ನಲ್ಲಿ ಅರ್ಜಿ ಸಲ್ಲಿಸುವುದಾದರೆ ಮೊದಲು ನಿಮ್ಮ ಫೋನ್ನಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡಿ, ವಿಡಿಯೋದಲ್ಲಿರುವ ವೆಬ್ಸೈಟ್ ಲಿಂಕನ್ನು ಹಾಕಿ, ಆಮೇಲೆ ನೋಂದಣಿ ಮಾಡಿಕೊಳ್ಳಿ. ನಿಮ್ಮ ರಾಜ್ಯ, ಜಿಲ್ಲೆ, ಡಿಸ್ಕಮ್ ಕಂಪನಿ, ಮನೆ ವಿದ್ಯುತ್ ಬಿಲ್ನ ಅಕೌಂಟ್ ನಂಬರ್ ನಮೂದಿಸಿ. ನಂತರ ಮೊಬೈಲ್ ಸಂಖ್ಯೆ, ನಿಮ್ಮ ಇಮೇಲ್ ID ಹಾಕಿ ಕ್ಲಿಕ್ ಮಾಡಿ. ನಂತರ ನಿರ್ದೇಶನದಂತೆ ಗ್ರಾಹಕರ ಸಂಖ್ಯೆ, ಮೊಬೈಲ್ ಸಂಖ್ಯೆಯೊಂದಿಗೆ ಲಾಗಿನ್ ಆಗಬೇಕು. ಆಮೇಲೆ ರೂಫ್ಟಾಪ್ ಸೋಲಾರ್ಗಾಗಿ ಆನ್ಲೈನ್ ಅರ್ಜಿಯನ್ನು ಭರ್ತಿ ಮಾಡಿ ಸಲ್ಲಿಸಿ.
ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳು: ಗುರುತಿನ ಪುರಾವೆಗಳು, ವಿಳಾಸದ ಪುರಾವೆ, ನಿಮ್ಮ ಭಾವಚಿತ್ರ, ವಿದ್ಯುತ್ ಬಿಲ್, ಮನೆ ಮಾಲೀಕತ್ವದ ಪ್ರಮಾಣಪತ್ರ, ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಪಾಸ್ಬುಕ್, ಡಿಸ್ಕಮ್ ನೀಡಿದ ಗ್ರೇಡ್ ಕ್ಲಿಯರೆನ್ಸ್, ಇಷ್ಟು ದಾಖಲೆಗಳು ಬೇಕು. ಅರ್ಜಿ ಸಲ್ಲಿಸಿದ 30 ದಿನಗಳ ಒಳಗೆ ಸಬ್ಸಿಡಿ ಪಡೆಯಲು ಅರ್ಹರಿರುತ್ತೀರಿ. ಅಲ್ಲದೆ ಸೋಲಾರ್ ಸ್ಥಾಪನೆಗೆ ಸಾಲಕ್ಕಾಗಿ ಅರ್ಜಿ ಸಲ್ಲಿಸಲು ಒಳಪಟ್ಟ ಬ್ಯಾಂಕಿನ ವಿವರವನ್ನು ಈ ವಿಡಿಯೋದಲ್ಲಿ ಇದೆ, ನೋಡಿ. ಡಿಸ್ಕಮ್ ಕಂಪನಿಯು ನಿಮ್ಮ ಅರ್ಜಿ ಪರಿಶೀಲಿಸಿ ಕಾರ್ಯಸಾಧ್ಯತೆ ಬಗ್ಗೆ ಅನುಮೋದಿಸಿ ನಂತರ ನಿಮ್ಮ ಡಿಸ್ಕಮ್ನಲ್ಲಿ ನೋಂದಾಯಿತ ಮಾರಾಟಗಾರರು ಬಂದು ಸೋಲಾರ್ ಫಲಕಗಳನ್ನು ನಿಮ್ಮ ಮನೆಗೆ ಅಳವಡಿಸುತ್ತಾರೆ. ಮುಂದಿನ ವಿವರ ಪೋರ್ಟಲ್ನಲ್ಲಿ ನಮೂದಿಸಿ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಈ PM Suryaghar ಯೋಜನೆಯ ಬಗ್ಗೆ ನಿಮಗೆ ಉಪಯುಕ್ತ ಅನಿಸಿದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರಿಗಾದರೂ ಅವಶ್ಯಕತೆ ಇರುವವರಿಗೆ ವಿಷಯ ತಿಳಿಸಿ. ನೀವು ಕೂಡ ಸೂರ್ಯಘರ್ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.